ಕ್ಯಾನ್ಸರ್ ಮಹಾಮಾರಿಗೆ ರಷ್ಯಾದ ಸಂಜೀವಿನಿ ವ್ಯಾಕ್ಸಿನ್ ರೆಡಿ. ರಷ್ಯಾ ದೇಶವು ಇಡೀ ಜಗತ್ತಿನ ಮಹಾಮಾರಿಯಾಗಿ ಕಾಡ್ತಾ ಇರುವ ಕ್ಯಾನ್ಸರ್ ರೋಗಕ್ಕೆ ಲಸಿಕೆ ಕಂಡು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಂಟಾರೋಮಿಕ್ಸ್ ಹೆಸರಿನ ಕ್ಯಾನ್ಸರ್ ಲಸಿಕೆಯ ಪ್ರಯೋಗ 100%ರಷ್ಟು ಯಶಸ್ವಿಯಾಗಿದೆ. ಕ್ಯಾನ್ಸರ್ ಗಡ್ಡೆಗಳ ವಿರುದ್ಧ ಹೋರಾಡಿ ಅವುಗಳನ್ನು ನಾಶಪಡಿಸುವ ಶಕ್ತಿ ಸಾಮರ್ಥ್ಯ ಈ ಎಂಟಾರೋಮಿಕ್ಸ್ ಹೆಸರಿನ ಲಸಿಕೆಗೆ ಇದೆ. ಜಗತ್ತಿನಾದ್ಯಂತ ಹರಡಿರುವ ಮಾರಕ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ಕೂಡ ಒಂದು. ಕ್ಯಾನ್ಸರ್ ಎಂಬ ಶಬ್ದ ಕೇಳಿದ್ರೆ ಸಾಕು, ಒಂದು ರೀತಿ ಭಯ, ಆತಂಕ ಮೂಡುತ್ತೆ. ಈ ಕಾಯಿಲೆಗೆ ಪುರುಷರು, ಮಹಿಳೆಯರು, ಮಕ್ಕಳು, ವಯಸ್ಸಾದವರು ಎನ್ನುವ ಭೇದ ಭಾವವೇ ಇಲ್ಲ. ಅಷ್ಟೊಂದು ಭಯಾನಕ ಕಾಯಿಲೆ ಇದು. ಒಮ್ಮೆ ದೇಹವನ್ನ ಆವರಿಸಿದ್ರೆ ಕೊನೆಗೆ ಈ ಕಾಯಿಲೆಯನ್ನ ಸಂಪೂರ್ಣವಾಗಿ ಗುಣಪಡಿಸೋದು ಅಷ್ಟು ಸುಲಭದ ಮಾತಲ್ಲ ಅನ್ನೋದು ಕಟು ಸತ್ಯ. ವಿವಿಧ ಬಗೆಯ ಕ್ಯಾನ್ಸರ್ಗೆ ವಿಶ್ವದಾದ್ಯಂತ ವಾರ್ಷಿಕ ಸುಮಾರು 1 ಕೋಟಿ ಜನ ಬಲಿಯಾಗ್ತಾ ಇದ್ದಾರೆ. ಇದು ಒಂದೆಡೆಯಾದ್ರೆ ಪ್ರತಿ ವರ್ಷ ಸುಮಾರು 20 ಲಕ್ಷ ಜನರು ಇದರ ಸುಳಿಗೆ ಸಿಲುಕ್ತಾ ಇದ್ದಾರೆ. ಆಹಾರ, ಲೈಫ್ ಸ್ಟೈಲ್ ಮಾಲಿನ್ಯದ ಕಾರಣದಿಂದ ದಿನದಿಂದ ದಿನಕ್ಕೆ ಕ್ಯಾನ್ಸರ್ಗೆ ಗುರಿ ಆಗುವವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಸದ್ಯ ರಷ್ಯಾ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಲಸಿಕೆ ಕಂಡುಹಿಡಿಯೋ ಮೂಲಕ ಮನುಕುಲದ ಪಾಲಿಗೆ ಹೊಸ ಆಶಾಭಾವ ಮೂಡಿಸಿದ್ದಾರೆ. ಪ್ರಾಣಾಂತಕವಾಗುವ ಕ್ಯಾನ್ಸರ್ ರೋಗವನ್ನ ಆರಂಭದಲ್ಲೇ ಕೊಲ್ಲುವ ಪ್ರಯೋಗದಲ್ಲಿ ಯಶಸ್ವಿಯಾಗಿದ್ದಾರೆ. 48 ರೋಗಿಗಳ ವಿರುದ್ಧ ಮೊದಲ ಹಂತದಲ್ಲಿ ಕ್ಲಿನಿಕಲ್ ಟ್ರಯಲ್ನಲ್ಲಿ ಯಶಸ್ವಿ ಆಗಿರೋದಾಗಿ ಸಂಶೋಧಕರು ಪ್ರಕಟಿಸಿದ್ದಾರೆ. ಎಂಟೋರೋ ವ್ಯಾಕ್ಸಿನ್ ಹೆಸರಿನ mRNA ಆಧಾರಿತ ಕ್ಯಾನ್ಸರ್ ಲಸಿಕೆ ಇದಾಗಿದೆ. ಕೋವಿಡ್ ವೈರಸ್ ವಿರುದ್ಧ ವಿಶ್ವದ ಮೊದಲ ಲಸಿಕೆ ಸ್ಪುಟ್ನಿಕ್ ಅಭಿವೃದ್ಧಿಪಡಿಸಿದ ಸಂಶೋಧನಾ ಸಂಸ್ಥೆಯೇ ಇದನ್ನು ಕೂಡ ಕಂಡುಹಿಡಿದಿದೆ. ಆರಂಭಿಕವಾಗಿ ಕರುಳು ಕ್ಯಾನ್ಸರ್ಗೆಂದು ಅಭಿವೃದ್ಧಿಪಡಿಸಲಾದ ಈ ಲಸಿಕೆಯು ಇದೀಗ ಲಂಗ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, ಮೇದೋಜೀರಕ ಗ್ರಂಥಿ ಕ್ಯಾನ್ಸರ್ ಸೇರಿದಂತೆ ಬಹುತೇಕ ಎಲ್ಲ ಬಗೆಯ ಕ್ಯಾನ್ಸರ್ಗಳಿಂದ ರಕ್ಷಣೆ ನೀಡುತ್ತೆ. ಲಸಿಕೆಯು ಯಾವುದೇ ಅಡ್ಡ ಪರಿಣಾಮವನ್ನ ಬೀರೋದಿಲ್ಲ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಪ್ರಸ್ತುತ ಮಾನವನ ಮೇಲೆ ಮೊದಲ ಹಂತದ ಕ್ಲಿನಿಕಲ್ ಟ್ರಯಲ್ ಯಶಸ್ವಿಯಾಗಿದ್ದು, ಕ್ಯಾನ್ಸರ್ ರೋಗಿಗಳಿಗೆ ಪ್ರಯೋಗಾರ್ಥ ಉಚಿತವಾಗಿ ನೀಡಲಾಗ್ತಾ ಇದೆ. ಸದ್ಯ ರಷ್ಯಾ ಸರ್ಕಾರದ ಅಧಿಕೃತ ಅನುಮೋದನೆ ಬಾಕಿ ಇದೆ. ಕ್ಯಾನ್ಸರ್ ಲಸಿಕೆಯು 100%ರಷ್ಟು ಸಕ್ಸಸ್ ಆಗಿದೆ ಅಂತ ರಷ್ಯಾ ಹೇಳಿದೆ. ರಷ್ಯಾದಲ್ಲಿ ಕ್ಯಾನ್ಸರ್ ಲಸಿಕೆಯ ಸಂಶೋಧನೆ ಯಶಸ್ವಿ ಆಗಿರೋದ್ರಿಂದ ಇದರ ಲಾಭ ಭಾರತದ ಕ್ಯಾನ್ಸರ್ ರೋಗಿಗಳಿಗೆ ಸಿಗುವ ನಿರೀಕ್ಷೆ ಇದೆ.
ಭಾರತ ಹಾಗೂ ರಷ್ಯಾ ಪರಸ್ಪರ ಸ್ನೇಹಿ ರಾಷ್ಟ್ರಗಳು. ಅಮೆರಿಕದ ಒತ್ತಡಕ್ಕೂ ಬಗ್ಗದೆ ಭಾರತವು ರಷ್ಯಾದ ಜೊತೆ ಕಚ್ಚಾ ತೈಲ ಖರೀದಿ ಮುಂದುವರಿಸಿದೆ. ಹೀಗಾಗಿ ಭಾರತಕ್ಕೂ ರಷ್ಯಾ ದೇಶವು ಕ್ಯಾನ್ಸರ್ ಲಸಿಕೆಯನ್ನ ಮನವಿ ಮಾಡಿಕೊಂಡ್ರೆ ಪೂರೈಸಬಹುದು. ಭಾರತದಲ್ಲೂ ಲಕ್ಷಾಂತರ ಮಂದಿ ಪ್ರತಿ ವರ್ಷ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಈಗಾಗಲೇ ಕ್ಯಾನ್ಸರ್ ಔಷಧಿಗಳ ಮೇಲಿನ GST ದರವನ್ನ ಶೂನ್ಯಕ್ಕೆ ಇಳಿಸಲಾಗಿದೆ. ಈಗ ರಷ್ಯಾದಲ್ಲಿ ಈ ವರ್ಷವೇ ಕ್ಯಾನ್ಸರ್ ಲಸಿಕೆಯನ್ನ ರೋಗಿಗಳಿಗೆ ನೀಡಲಾಗುತ್ತಂತೆ. ರಷ್ಯಾದ ಸಂಶೋಧನೆ ಸಂಸ್ಥೆ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾನ್ಸರ್ ಲಸಿಕೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ಅದನ್ನ ಭಾರತಕ್ಕೆ ನೀಡಿ ಅಂತ ಭಾರತ ಸರ್ಕಾರ ಮನವಿ ಮಾಡಿಕೊಳ್ಳಬಹುದು. ಭಾರತದ ಪಾಲಿಗೂ ಇದು ಆಶಾಕಿರಣ ಆಗಲಿದೆ.